ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Kamala krishna ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಲಾಗ್ ಏನಪ್ಪ ಅಂದರೆ, ನಿನ್ನೆ ನಾನು ಏನು ಹಾಕಿದ್ದೆ ಹರ್ಬಲ್ ಲೈಫ್ ಇವೆಂಟಿಂದು, ಅದು ಮಾರ್ನಿಂಗ್ ನಡೆದಿದ್ದು, ಇದು ನೈಟ್ ನಡೆದಿದ್ದು. ಇದೆಲ್ಲಪ್ಪ ನಡೆದಿದ್ದು ಅಂದರೆ ಮಾದವಾರದಲ್ಲಿ ನಡೆದಿರೋದು ಇದು. ಸಂಜೆ ಸುಮಾರು 5 ಗಂಟೆ ಆಗಿತ್ತು, 4:30ರಿಂದ 5 ಗಂಟೆ ಆಗಿತ್ತು. ನೋಡಿ, ನಾವು ಇವೆಂಟಿಗೆ ಹೋಗ್ತಾ ಇದ್ದೀವಿ, ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ನೋಡಿ ಎಷ್ಟು ಜನ ಇದ್ದಾರೆ ಅಂದರೆ ತುಂಬ ಜನ ಇದ್ದಾರೆ. ನೋಡಿ, ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ಎಲ್ಲ ಅಲ್ಲಿ ಸಿಸ್ಟಮ್ ಇರುತ್ತೆ, ಎಲ್ಲ ಟಿಕೆಟ್ ಇರುತ್ತೆ, ಎಲ್ಲ ಅಲ್ಲಿ ಚೆಕ್ಕಿಂಗ್ ಇರುತ್ತೆ. ಚೆಕ್ಕಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಒಳಗಡೆ ಬರ್ತಾ ಇದ್ದೀವಿ. ಇಲ್ಲೇನಪ್ಪ ವಿಶೇಷ ಅಂದರೆ, ನೋಡಿ ಎಷ್ಟು ಜನ ಇದ್ದಾರೆ ಅಂದರೆ ಸುಮಾರು ಒಂದು 7-8 ಸಾವಿರ ಜನ ಇದ್ದಾರೆ. ಅಷ್ಟು ದೊಡ್ಡ ಇವೆಂಟು. ನೋಡಿ ಇದು, ನೋಡಿ ಅಲ್ಲಿ ಜೋಕರ್ಗಳು ಎಲ್ಲ ಇದ್ದಾರೆ, ತುಂಬ ಚೆನ್ನಾಗಿತ್ತು. ನೋಡಿ ಮೇಲ್ಗಡೆ ಎಲ್ಲ ಜನ ಇದ್ದರು, ಫುಲ್ ಕೆಳಗಡೆನೂ ಜನ ಇದ್ದರು, ಎಲ್ಲ ಕಡೆನೂ ನೋಡಿದ್ರು ಜನನೇ. ನೋಡಿ ಇಲ್ಲಿ ಮ್ಯೂಸಿಕ್. ಇದಕ್ಕೇನಪ್ಪ ವಿಶೇಷ ಅಂದರೆ ಇಲ್ಲಿ ನೋಡಿ, ಏನಪ್ಪ ವಿಶೇಷ ಅಂದರೆ ಇಲ್ಲಿ ಸಂಗೀತಗಾರ ಸಹನ್ ಸರು ಇಲ್ಲಿಗೆ ಬರ್ತಾ ಇದ್ದಾರೆ. ನಾವು ಅದಕ್ಕೇ ಬಂದಿರೋದು, ಯಾಕೆಂದರೆ ನಮ್ಮ ಹರ್ಬಲ್ ಲೈಫ್ ಕಂಪ್ನಿಯಿಂದವ ಅವ್ರನ್ನ ಇನ್ವೈಟ್ ಮಾಡಿದ್ದಾರೆ. ನೋಡಿ ನಾವಿನ್ನೂ ಬೇಗನೆ ಹೋಗಿದ್ದು, ಅದಕ್ಕೆ ಎಲ್ಲ ಖಾಲಿ ಅಂತ ಅನ್ನಿಸ್ತಾ ಇದೆ. ನೋಡಿ ಅಲ್ಲೇ 6 ಗಂಟೆ ಹಾಗೆ ಹೋಯಿತು ಟೈಮು. ಇವಾಗ ಸ್ಟಾರ್ಟ್ ಆಗ್ತಾಯಿದೆ. ನೋಡಿ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ದಾರೆ ಸಾಂಗ್ ಹಾಕೊಂಡು. ನಮ್ಮ ಪ್ರೆಸಿಡೆಂಟ್ ಟೀಮ್ಗಳೆಲ್ಲ ಅವರು.
ಹರ್ಬಲೈಫಲ್ಲಿ ಶೇಕು 25 ವರ್ಷದಿಂದ ಕುಡಿತಿರೋರು ಯಾವ ಥರ ಡ್ಯಾನ್ಸ್ ಮಾಡ್ತಾವ್ರೆ ಅಂತ ನೋಡ್ಬೋದು ನೀವೇನೆ. ನೋಡಿ, ಇದು ನಮ್ಮ ಗ್ರೂಪು. ನಮ್ಮ ಗ್ರೂಪ್ ಯಾವ ಥರ ಡ್ಯಾನ್ಸ್ ಮಾಡ್ತೈತೆ ಅಂತ ನೋಡಿ. ಇಲ್ಲಿ ಎಲ್ಲ ಒಂಥರ ಅಣ್ಣ ತಂಗಿ, ಅಕ್ಕ ತಂಗಿ ಥರ, ಫ್ಯಾಮಿಲಿ ಥರ ಇರ್ತಾರೆ. ಅಷ್ಟು ಚೆನ್ನಾಗಿ ಎಲ್ಲ ಹೊಂದ್ಕೊಂಡು ಡ್ಯಾನ್ಸ್ ಮಾಡ್ತಾರೆ. ನೋಡಿ, ಎಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ನೋಡಿ, ಎಲ್ಲ ಎಷ್ಟು ಜನ ಆದರೂ ನೋಡಿ. ಮೇಲೆಲ್ಲ ಕೂತಿದ್ದಾರೆ ನೋಡಿ, ತುಂಬ ಜನ ಕೂತಿದ್ದಾರೆ.
25 ವರ್ಷ ಆಯ್ತು. ಇವಾಗ ನಾವೆಲ್ಲ ನಾವು ನಮ್ಮಲ್ಲಿ ಅಟ್ಲೀಸ್ಟ್ ನಾವು ಇಷ್ಟು ಜನ ಅಂತೂ 25 ವರ್ಷನ ಕುಡಿತಾ ಇದೀವಿ. ಉಳ್ದವ್ರು ಯಾರಿದ್ದಾರೆ? 24 ಇಲ್ಲಿದ್ದಾರೆ. ಒಂದು ವರ್ಷ ಕಮ್ಮಿ ಅಷ್ಟೇ.
25 ವರ್ಷದಿಂದ ಶೇಕ್ ಕುಡಿತಾವ್ರೆ ಅವರು.
ಸೊ ಇನ್ನ ಸತ್ತಿಲ್ಲ. ಅದರರ್ಥ ಅದನ್ನ ಡಿಸೆಂಬರ್ ಒಳಗಡೆ ಮುಗ್ಸಕ್ಕಾಗಲ್ಲ. ಸ್ಟಾರ್ಟ್ ಆಗಿದ್ದು ನವೆಂಬರ್ ಎಂಡಲ್ಲಿ. ಸೊ 25th year ಇವಾಗ ಆಗಿರೋದು. ಸೊ ಬ್ಯಾಂಗ್ಳೂರಲ್ಲಾದ್ರೂ ಒಂದು ಕಡೆ ಅಷ್ಟೇ 2024ರಲ್ಲಿ ಮಾಡ್ತಾ ಇರೋದು.
ನೋಡಿ, ಎಷ್ಟು ಜನ ಇದ್ದಾರೆ.
ಉಳಿದಿದ್ದ ಕಡೆ ಎಲ್ಲ ಓಯ್ ಓಯ್, ಅವ್ನು ಮೋಸ್ಟ್ಲಿ ಹಾಡ್.
ಸುಮ್ಮನೆ ಹೇಳ್ತಾರೆ ಕಿಡ್ನಿ ಹೋಗುತ್ತೆ, ಲಿವರ್ ಹೋಗುತ್ತೆ, ಅದಾಗುತ್ತೆ ಇದಾಗುತ್ತೆ ಅಂತ. ಯಾವುದು ಏನೂ ಆಗೋದಿಲ್ಲ. ಏಕೆಂದರೆ ನಮ್ಮದು ಶೇಕ್ ಒಂದು ಟಿಫನ್ ಥರ ವರ್ಕ್ ಆಗುತ್ತೆ ಅಷ್ಟೇ. ಹೆಲ್ತಿಯಾಗಿ ಇರ್ಬೋದು. ಮತ್ತು ಯಾವುದು ಸೈಡ್ ಎಫೆಕ್ಟು ಯಾವುದೂ ಇಲ್ಲ. ನೋಡಿ, ಸೈಡ್ ಎಫೆಕ್ಟ್ ಆಗಿದರೆ ಇಷ್ಟು ಜನ ಕುಡಿತಾ ಇದ್ರಾ? ಇದು ಕಮ್ಮಿ ಜನ ಅಷ್ಟೇ, ಇನ್ನೂ ಸಾವಿರಾರು ಜನಗಳು ಕುಡಿತಾ ಇದ್ದಾರೆ. ನೋಡಿ, ಎಂಟ್ರಿ ಕೊಡ್ತಾವ್ರೆ ಸಹನ್ ಅವರು. ನೋಡಿ ಯಾವ ಥರ ಎಂಟ್ರಿ ಕೊಡ್ತಾವ್ರೆ ಅಂತ. ಎಷ್ಟು ಚೆನ್ನಾಗಿ ಎಂಟ್ರಿ ಕೊಟ್ಟರು ಅಂದರೆ ನೋಡಿ, ಬಂದೇ ಬಿಟ್ರು. ಅಲ್ಲಿಂದ ಆರ್ಬಿಟ್ಟು ಬಂದೇ ಬಿಟ್ರು. ಸಾಂಗ್ಗಳಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಹಾಡ್ತಾರೆ. ಕನ್ನಡ, ಇಂಗ್ಲೀಷು, ಹಿಂದಿ, ತಮಿಳು, ಉರ್ದು ಎಲ್ಲ ಭಾಷೆಯಲ್ಲೂ ಸಾಂಗ್ ಹಾಡ್ತಾರೆ.
ಅನ್ಸಲ್ಲ ಅಲ್ವಾ ಫ್ರೆಂಡ್ಸ್, ಬಿಡಲ್ಲ ಜನ ಎಷ್ಟು ಆಕ್ಟಿವ್ ಆಗಿದ್ದಾರೆ, ಎಷ್ಟು ಎನರ್ಜಿ ಆಗಿದ್ದಾರೆ ಅಂತ. ಅವ್ರಿಗೂ ಪಾಪ ಖುಷಿಯಾಗಿ ಜಾಸ್ತಿ ಎನರ್ಜಿ ಕೊಡ್ತಾಯಿತ್ತು.
ನಿನ್ನ ನೆನಪಲೆ ಮರೆಯವು ಅದು ಎಲ್ಲಿದ ನಾನಿದ್ದರು ನಿನ್ನ ಹೆಸರನ್ನೇ ನಾ ಬರೆಯವು, ಅದು ಎನ್ನಾನ ನಾ ಮರೆಯ ಹೋದರು. ಕಾಲವ ತಳವ, ನೀ ದೂರ ಹೋದ ಕ್ಷಣ ನಾನೆಲ್ಲ ಆದ ಕ್ಷಣ ನೀನಿದೆ ಈ ಜೀವನ. ಏನೋ ಒಂಥರ, ಏನೋ ಒಂಥರ ಈ ಪ್ರೀತಿಯು ಈ ರೀತಿಯು ಶುರುವಾದ ನಂತರ ಏನೋ ಒಂಥರ,
ಮನೆಗೆ ಹೊರಡೋಣ ಅಂತ
ಏನೋ ಒಂಥರ.
ಅಲ್ಲಿ ಊಟ ಕೊಟ್ಟರು, ಬಿರಿಯಾನಿ ಕೊಟ್ಟರು ಮತ್ತು ಪಲಾವ್ ಕೊಟ್ಟರು. ಯಾವ್ದು ಬೇಕು ಅವ್ರವ್ರು ತೊಗೊಂಡು ಎಲ್ಲ ತಿಂದಾದಮೇಲೆ ಇವಾಗ ಮನೆಗೆ ಲೇಟ್ ಆಗೋಯ್ತು, ಕತ್ತಲಾಗೋಯ್ತು, ಅದಕ್ಕೆ ಹೊರಡೋಣ ಅಂತ ಹೊರಟು ಫ್ರೆಂಡ್ಸ್. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತಾ ನಿಮ್ಮ ಫ್ರೆಂಡಿಗೆ ಮತ್ತು ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ friends. Bye friends, bye bye.